ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ದೊಡ್ಡವರು ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಕಷ್ಟಗಳು ಮನುಷ್ಯರಿಗೆ ಬರದೆ ಮರಕ್ ಬರುತ್ತಾ ಅಂತ. ಜೀವನ ಅಂದಮೇಲೆ ಕಷ್ಟಗಳು ಮಾಮೂಲು. ಆದರೆ ಕೆಲವೊಬ್ಬರಿಗೆ ಬರೋ ಕಷ್ಟ ನೋಡಿದ್ರೆ ಅವರ ಮುಂದೆ ನಮ್ಮ ಕಷ್ಟಗಳೇನು ಲೆಕ್ಕಕ್ಕೆ ಇಲ್ಲ ಅನ್ಸುತ್ತೆ. ಈ ಮಾತು ಈಗ ಯಾಕೆ ಹೇಳ್ತಿದೀವಿ ಅಂದ್ರೆ, ನಟಿ ಸ್ವಾತಿ ಯಾರಿಗೆ ಗೊತ್ತಿಲ್ಲ ಹೇಳಿ? ನಟಿಸಿದ್ದು 4-5 ಸೀರಿಯಲ್ ಆದರೂ ಎಲ್ಲರಿಗೆ ಚಿರಪರಿಚಿತರಾಗಿರೋ ನಟಿ. ಅಮೃತವರ್ಷಿಣಿ ಸೀರಿಯಲ್ ಮೂಲಕ ಶುರುವಾದ ಇವರ ಬಣ್ಣದ ಜರ್ನಿ ಈಗ ದೊಡ್ಡ ಸಕ್ಸಸ್ ಕಂಡಿದೆ. ಮೇನ್ ರೋಲ್ನಲ್ಲಿ ನಟಿಸದೇ ಇದ್ರೂ ಒಳ್ಳೊಳ್ಳೆ ಪಾತ್ರ ಸಿಗ್ತಾ ಇದೆ. ಹೀಗೆ ಬಣ್ಣದ ಲೋಕದಲ್ಲಿ ಬದುಕು ಕಟ್ಕೊಂಡಿರೋ ನಟಿಯ ಜೀವನದ ಕಥೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. 9ನೇ ತರಗತಿಯಲ್ಲಿದ್ದಾಗ ಪಕ್ಕದ ಮನೆ ಹುಡುಗನ ಜೊತೆ ಲವ್, ಮನೆಯವರಿಗೆ ಗೊತ್ತಾಗ್ತಾ ಇದ್ದಂತೆ ವಿರೋಧ. ಸೆಕೆಂಡ್ ಇಯರ್ ಡಿಗ್ರಿ ಇರುವಾಗಲೇ ಬರಬಾರದ ಕಾಯಿಲೆ ಬಂತು. ನಿಮ್ಮ ಮಗಳು ಬದುಕೋದೇ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರು. ಸುಮಾರು ದಿನ ಕೋಮಾದಲ್ಲಿದ್ರು. ನಟಿ ಸ್ವಾತಿ ಸಾವಿನ ದವಡೆಯಿಂದ ಪಾರಾದ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸುಮಾರು 8-10 ವರ್ಷದ ಹಿಂದೆ ಅಮೃತವರ್ಷಿಣಿ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಸೀರಿಯಲ್ ಮೂಲಕವೇ ಇಬ್ಬರು ನಟಿಯರು ಕನ್ನಡಕ್ಕೆ ಪರಿಚಯ ಆದ್ರು. ಒಬ್ರು ರಜನಿ ಅಮೃತ ಅನ್ನೋ ಕ್ಯಾರೆಕ್ಟರ್ ಮೂಲಕ ದೊಡ್ಡ ಹೆಸರು ಮಾಡಿದ್ರು. ಇನ್ನೊಬ್ಬರು ಇದೇ ಸ್ವಾತಿ, ಅಮೃತನ ತಂಗಿ ವರ್ಷಿಣಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಈ ಸೀರಿಯಲ್ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಸಿನಿಮಾ ಹೀರೋಯಿನ್ಗಳಿಗೆ ಸಿಗ್ತಾ ಇದ್ದ ಮರ್ಯಾದೆ ಸೀರಿಯಲ್ ನಟಿಯರಿಗೂ ಸಿಗ್ತಾ ಇತ್ತು. ಅಷ್ಟರ ಮಟ್ಟಿಗೆ ಸೀರಿಯಲ್ನ ಜನ ಇಷ್ಟಪಟ್ಟು ನೋಡ್ತಾ ಇದ್ರು. ಹೀಗೆ ಅಮೃತ ವರ್ಷಿಣಿಯಿಂದ ಫೇಮಸ್ ಆದ ನಟಿ ಸ್ವಾತಿ ಹಲವಾರು ಸೀರಿಯಲ್ನಲ್ಲಿ ಕಾಣಿಸಿಕೊಂಡ್ರು. ಸದ್ಯಕ್ಕೀಗ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಅಮೃತಧಾರೆ ಸೀರಿಯಲ್ನಲ್ಲಿ ಗೌತಮ್ ಸ್ನೇಹಿತ ಆನಂದ್ ಅವರ ಮಿಸಸ್ ಆಗಿ ನಟನೆ ಮಾಡ್ತಿದ್ದಾರೆ. ಕಿರುತೆರೆ ಲೋಕದಲ್ಲಿ ಹೆಸರು ಮಾಡಿರೋ ನಟಿ ಸ್ವಾತಿ ನಿಜ ಜೀವನದಲ್ಲಿ ತುಂಬಾನೇ ನೊಂದಿದ್ದಾರೆ. ಆಸ್ಪತ್ರೆ ಅಂದ್ರೆ ಅವರ ಎದೆಯಲ್ಲಿ ನಡುಕ ಶುರುವಾಗುತ್ತೆ. ಅಷ್ಟರ ಮಟ್ಟಿಗೆ ಭಯ ಬಿದ್ದಿದ್ದಾರೆ. 9ನೇ ಕ್ಲಾಸ್ನಲ್ಲಿರುವಾಗ ಪಕ್ಕದ ಮನೆ ಹುಡುಗನ ಮೇಲೆ ಮನಸ್ಸಾಗುತ್ತೆ. ಇಬ್ರು ಸಹ ಕದ್ದು ಮುಚ್ಚಿ ಮಾತನಾಡ್ತಿದ್ರು. ಇವರ ಮನ ಗೆದ್ದವರೇ ಈ ಅನಿಲ್. ಅನಿಲ್ಗೂ ಸ್ವಾತಿ ಅಂದ್ರೆ ತುಂಬಾ ಇಷ್ಟ. ಹೀಗಾಗಿ 9ನೇ ಕ್ಲಾಸ್ನಲ್ಲಿರುವಾಗಲೇ ಅನಿಲ್ ಸ್ವಾತಿಗೆ ಲವ್ ಪ್ರಪೋಸ್ ಮಾಡ್ತಾರೆ. ಅನಿಲ್ ಮೇಲೆ ಸ್ವಾತಿಗೆ ಮೊದಲೇ ಮನಸ್ಸಿದ್ದಿದ್ರಿಂದ ಓಕೆ ಅಂತಾರೆ. ಒಂದಿಷ್ಟು ಕಾಲ ಕದ್ದು ಮುಚ್ಚಿ ಪ್ರೀತಿ ನಡೀತಾ ಇರುತ್ತೆ. PUC ಮುಗಿಯೋ ಹೊತ್ತಿಗೆ ಈ ವಿಷಯ ಸ್ವಾತಿ ಮನೆಯವರಿಗೆ ಗೊತ್ತಾಗುತ್ತೆ. ಮಗಳ ಪ್ರೀತಿಗೆ ಬಿಲ್ಕುಲ್ ಒಪ್ಪೋದೇ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಆ ಅನಿಲನಿಗೆ ಕೊಟ್ಟು ಮದುವೆ ಮಾಡಲ್ಲ ಅಂತ ಹಠ ಹಿಡಿತಾರೆ. ಮನೆಯವರನ್ನ ಎಷ್ಟೇ ಒಪ್ಸೋದಕ್ಕೆ ಟ್ರೈ ಮಾಡಿದ್ರೂ ಆಗ್ತಾ ಇರಲಿಲ್ಲ. ಅನಿಲ್ ಮನೆಯಲ್ಲಿ ಒಪ್ಪಿಗೆ ಇತ್ತು, ಆದ್ರೆ ಸ್ವಾತಿಯವರ ಮನೆಯಲ್ಲೇ ವಿರೋಧ ಇದ್ದಿದ್ದು. ಹೀಗೆ ದಿನಗಳು ಉರುಳ್ತಾ ಇದ್ದ ಹೊತ್ತಲ್ಲೇ ಸ್ವಾತಿಗೆ ವಿಚಿತ್ರ ಕಾಯಿಲೆ ಶುರುವಾಗಿತ್ತಂತೆ. ಮಗಳು ಬದುಕೋದೇ ಇಲ್ಲವೇನೋ ಅನ್ನೋ ಹಂತಕ್ಕೆ ಹೋಗ್ತಾರೆ. ಆತ್ಮೀಯರೇ, ಸ್ವಾತಿಯವರು ಡಿಗ್ರಿಯಲ್ಲಿರುವಾಗ ಟ್ಯೂಬರ್ಕ್ಯುಲೋಸಿಸ್, ಮೆನಾಜಿಟಿಸ್ ಅನ್ನೋ ಡೆಡ್ಲಿ ಡಿಸೀಸ್ಗೆ ತುತ್ತಾಗ್ತಾರೆ. ಕೆಲವೇ ದಿನಗಳಲ್ಲಿ ಕೋಮಾಗೆ ಹೋಗ್ತಾರೆ. ಮನೆಯಲ್ಲಿದ್ರೂ ಯಾರ ಜೊತೆಗೂ ಮಾತಿಲ್ಲ, ಕಥೆಯಿಲ್ಲ, ಒಬ್ಬರನ್ನು ಕಣ್ಣಿಟ್ಟು ನೋಡ್ತಿರೋದಿಲ್ಲ. ಸ್ವಾತಿ ಮನೆಯವರು ಮಗಳಿಗೆ ಇಂಥ ಸ್ಥಿತಿ ಬಂತಲ್ಲ ಅಂತ ಕಣ್ಣೀರು ಹಾಕ್ತಾ ಇದ್ರೆ ಆ ಕಡೆ ಅನಿಲ್ ತುಂಬಾ ನೋವು ಪಡ್ತಾ ಇದ್ರು. ಒಂದ್ಸಾರಿ ಆದರೂ ಸ್ವಾತಿಯನ್ನ ನೋಡಬೇಕು ಅಂತ ಪರದಾಡ್ತಿದ್ರು. ಹೀಗಾಗಿ ಒಂದು ದಿನ ಸ್ವಾತಿಯವರ ಅಮ್ಮನೇ ಅನಿಲ್ನ ಮನೆ ಕರೆಸ್ಕೊಳ್ತಾರೆ. ಸ್ವಾತಿಯವರ ಸ್ಥಿತಿ ನೋಡಿ ಅನಿಲ್ ಕುಸಿದು ಹೋಗ್ತಾರೆ. ಧೃತಿಗೆಡದ ಅನಿಲ್ ನಿನ್ ಜೊತೆ ನಾನಿದ್ದೀನಿ ಅನ್ನೋ ಧೈರ್ಯ ತುಂಬ್ತಾರೆ. ಹೇಗಾದ್ರೂ ಸರಿ ಸ್ವಾತಿಯವರನ್ನ ಉಳಿಸ್ಕೊಳ್ಬೇಕು ಅಂತ ಎಲ್ಲರೂ ಸೇರಿ ಚಿಕಿತ್ಸೆ ಮೇಲೆ ಚಿಕಿತ್ಸೆ ಕೊಡಿಸ್ತಾರೆ. ಈ ಕಾಯಿಲೆಯಿಂದ ನಿಮ್ಮ ಮಗಳಿಗೆ ಕಿವುಡುತನ ಬರಬಹುದು, ಇಲ್ಲವೇ ಕಣ್ಣು ಸಹ ಕಾಣದಂತೆ ಆಗಬಹುದು, ಒಂದು ವೇಳೆ ಜೀವವೇ ಹೋಗಬಹುದು ಅಂತ ವೈದ್ಯರು ಹೇಳಿದ್ರಂತೆ. ವೈದ್ಯರು ಹೇಳಿದ್ದ ಮಾತು ಕೇಳಿ ಇಡೀ ಮನೆಯವರು ಕುಸಿದು ಹೋಗ್ತಾರೆ. ನಮ್ಮ ಮಗಳು ಉಳಿಯೋದಿಲ್ವೇನೋ ಅಂತ ಕಣ್ಣೀರು ಸುರಿಸ್ತಾರೆ. ಸುಮಾರು ದಿನ ಆಸ್ಪತ್ರೆ ಬೆಡ್ ಮೇಲೆ ಸಾವು ಬದುಕಿನ ಹೋರಾಟ ನಡೆಸ್ತಾರೆ. ಸ್ವಾತಿಯನ್ನ ಪ್ರೀತಿಸ್ತಾ ಇದ್ದ ಅನಿಲ್ ಹಗಲು ರಾತ್ರಿ ಎನ್ನದೆ ತನ್ನ ಹುಡುಗಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾರೆ. ದೇವರ ದಯೆ ಚೆನ್ನಾಗಿತ್ತು. ಅನಿಲ್ ಹಾಗೂ ಸ್ವಾತಿ ಪ್ರೀತಿ ಗಟ್ಟಿಯಾಗಿತ್ತು. ಸ್ವಾತಿ ಬದುಕಿ ಬರ್ತಾರೆ. ಕಣ್ಣು ಕಿವಿಗೆ ಯಾವುದೇ ತೊಂದರೆ ಆಗಲ್ಲ. ಮಗಳು ಹುಷಾರಾಗಿ ಮನೆಗೆ ಬರ್ತಾ ಇದ್ದಂತೆ ಹೆತ್ತವರು ಒಂದು ಡಿಸೈಡ್ ಮಾಡ್ತಾರೆ, ನಮ್ಮ ಮಗಳನ್ನ ಈಗಲೇ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಇವನಿಗಿಂತ ಒಳ್ಳೆ ಹುಡುಗ ಬೇಕಾ, ಇಬ್ರು ಇಷ್ಟಪಟ್ಟಿದ್ದಾರೆ, ಇವರಿಗೆ ಮದುವೆ ಮಾಡೋಣ ಅಂತ ಎರಡೂ ಮನೆಯವರು ಮುಂದೆ ನಿಂತು ಮದುವೆ ಮಾಡಿಸ್ತಾರೆ. ಇವತ್ತು ಅನಿಲ್ ಮತ್ತು ಸ್ವಾತಿ ನೆಮ್ಮದಿಯ ಬದುಕು ನಡೆಸ್ತಿದ್ದಾರೆ. ಸುಖ ಸಂಸಾರದ ಮಧ್ಯೆ ಸೀರಿಯಲ್ಗಳಲ್ಲೂ ಬ್ಯುಸಿಯಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.